ಗೌರಿ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ನನ್ನ ಕ್ಷೇತ್ರದ ಜನರಿಗೆ ತಿಳಿಸಲಿಕ್ಕೆ ನಿಮ್ಮ ಮುಖಾಂತರ ನಾನು ಬಯಸ್ತೀನಿ. ಇವತ್ತು ನಿಮ್ಮನ್ನೆಲ್ಲ ಕರೆದದ್ದು ತರಾತುರಿಯಿಂದ. ನಾನು ಹಳ್ಳಿಯಲ್ಲಿದ್ದ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದಪ್ಪ ಅಂಥೇಳಿ ನಾನು ಜೋಶಿಯವರಿಗೆ ದೂರಿಂದನೇ ಫೋನ್ ಮಾಡಿ ಹೇಳಿ ಇವತ್ತು ಕ ಎಲ್ಲ ಪತ್ರಿಕಾ ಮಿತ್ರರನ್ನ ಕರಿಬೇಕಪ್ಪ ಅಂತ ಹೇಳಿದ್ದು. ಕಾರಣ ಏನಪ್ಪ ಅಂತಂದರೆ, ನಾಳೆ ಅಂದರೆ ಒಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಂಡಿ ನಗರದಲ್ಲಿ ನಮ್ಮ ಒಂದು ಸರ್ಕಾರ ಮಾಡಿರ್ತಕ್ಕಂಥ ಒಂದು ನ್ಯಾಷನಲ್ ಹೈವೇ ಮಹಾರಾಷ್ಟ್ರ ಬಾರ್ಡ್ರಲ್ಲಿಂದ ಬಿಜಾಪುರವರೆಗೂ ಸುಮಾರು ಒಂದು ನೂರ ಒಂದು ನೂರ ಎರಡು ಕಿಲೋಮೀಟರ್ ರೋಡನ್ನು ಭೂಮಿ ಪೂಜೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೆವು ನಾವು ಮತ್ತು ನಮ್ಮ ಕಾರ್ಯಕರ್ತರು. ಅದಕ್ಕೆ ನಾನು ಇಂಡಿ ತಾಲೂಕಿನ ನನ್ನ ಮತದಾರರಿಗೆ ವಿನಂತಿ ಮಾಡ್ಕೊಳ್ಳೋಕೆ ಬಯಸ್ತೀನಿ. ಇದು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಅತ್ಯಂತ ಇದು ಒಂದು ದೊಡ್ಡ ಕೊಡುಗೆ. ಅದಕ್ಕಾಗಿ ತಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ನಾಳೆ ಒಂಬತ್ತನೇ ತಾರೀಕಿಗೆ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂಥೇಳಿ ಅತ್ಯಂತ ಕಳಕಳಿಯಿಂದ ನನ್ನ ಕ್ಷೇತ್ರದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೋತೀನಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇಂಡಿನಲ್ಲಿ ಇಂಡಿ ಇಂಡಿ ಪ್ರಾಪರ್ನಲ್ಲೇ ನಾನು ಅದು ಭೂಮಿ ಪಡ ಸ್ಥಳ ಅಲ್ಲೇ ಫಿಕ್ಸ್ ಮಾಡಿದ್ದು. ಆದರೆ ಈ ಮಳೆಗಾಲ ದಿನ ಅಂಥೇಳಿ ಒಂದು ದೊಡ್ಡದು ಸಾಲುಟಿಗೆ ರೋಡಿಗೆ ಒಂದು ಇದು ಇದೆ, ಏನು ಕಲ್ಯಾಣ ಮಂಟಪ, ಅಲ್ಲೇ ಮಾಡಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿದೆವು.
ಪ್ರಾಜೆಕ್ಟ್ ಕಾಸ್ಟ್ ಏನು?
ಪ್ರಾಜೆಕ್ಟ್ ಕಾಸ್ಟು ಅಂದಾಜು ಬಾ ಇದು ಇಪ್ಪತ್ನಾಲ್ಕು ಕಿಲೋಮೀಟ್ರು ಆಚೆನೂ ಬರ್ತದೆ ಮಹಾರಾಷ್ಟ್ರ. ಇವೆರಡೂ ಸೇರಿ ಸುಮಾರು ಒಂದು ನೂರ ತೊಂಬತ್ತು ಕಿಲೋಮೀಟ್ರ್, ಒಂದು ಒಂದು ಸಾವಿರದ ತೊಂಬತ್ತು ಕೋಟಿ ರೂಪಾಯಿ ಕೆಲಸ ಇದು. ಇದು ಬರೀ ನಮ್ಗೆ ಅಷ್ಟೇ ಅಲ್ಲ, ಬರೀ ನಮ್ಗೆ ಸುಮಾರು ಅಂದಾಜು ಅದು ಒಂದು ಸಾವಿರ ಕೋ ಸಾವಿರ ಅಂದಾಜು ಅಂದಾಜು ಒಂದು ಸಾವಿರ ಕೋಟಿ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಕರೆಕ್ಟಾಗಿ ಅದು ಎಷ್ಟು ಕೋಟಿ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಕಿಲೋಮೀಟ್ರ್ ಮಾತ್ರ ಹಂಡ್ರೆಡ್ ಆ್ಯಂಡ್ ಟೆನ್ kilometre,
Nine eight nine eight
ಒಂಬತ್ತು ಒಂಬತ್ತು ಕೋಟಿ, ಸಾರಿ, ಬಿ ಇಂಡಿ ಇಂಡಿ ಟು ಬಿಜಾಪುರ ತನಕ ಒಂಬತ್ತು ಕೋಟಿ, ಒಂದು ನೂರು ಒಂದು ನೂರ ನಾಲ್ಕು ಕಿಲೋಮೀಟ್ರ್ ಇದು.
ಕನೆ ಕನೆಕ್ಟಿವಿಟಿ ಎಲ್ಲಿಂದ ಎಲ್ಲಿಗೆ?
ಕನೆಕ್ಟಿವಿಟಿ ಮಹಾರಾಷ್ಟ್ರ ಬಾರ್ಡ್ರಲ್ಲಿಂದ ನಮ್ಮ ಭೀಮಾ ನದಿಯನ್ನು ದಾಟಿ ಬಂದ ಮೇಲೆ ಆಮೇಲೆ ಮಣೂರು ಅಂತ ಬರ್ತದಲ್ಲ ಇಂಡಿ ತಾಲೂಕಲ್ಲಿ ಮಣೂರ ಅಂದರೆ ಹಾಂ ಕರ್ಜಿಗೆ ಮಣೂರಿಂದ ಆಮೇಲೆ straight Indi, Indi to Atharga, Atharga to ಇವರು ನಾಗಠಾಣ, ನಾಗಠಾಣ ಟು ಸ್ಟ್ರೇಟ್ ಇಲ್ಲಿ ನಮ್ಮ ಇಂಡಿ ರೋಡಿಗೆ ಬಂದು ಕೂಡಿ ಈ
ಖರ್ಚಿಗೆ ಮನೂರ.
ಹೈವೇ ಫೋರ್ ಟಾಟಾ ಮೋಟರ್ಸ್.
ಅದು ನಾನು ಶಶಿನಾಗ್ ಹೋಟೆಲ್ ಹತ್ತಿರ ಕ್ರಾಸ್ ಆಗಿ ಪೂರ ಎಂ ಬಿ ಪಾಟೀಲ್ರ ಮನೆ ಅದಲ್ಲ, ಆ ಮನೆಗೆ ಬಂದು ಕೂಡಿ ಅಲ್ಲಿಗೆ ಇದು ಇದು ಸಂಕೇಶ್ವರ ರೋಡು, ಜ ಜಾಯಿಂಟು ಸಂಕೇಶ್ವರ ರೋಡು, ನಿಮ್ಮ ಪೆಟ್ರೋಲ್ ಬಂಕ್ ಅದಲ್ಲ, ಯಾವ ಇಟಿಗಿ ಪೆಟ್ರೋಲ್ ಬಂಕ್, ಅಲ್ಲಿ ಬಂದು ಜಾಯ್ನ್ ಆಗ್ತಾರೆ. ಹ್ಞೂ ಅದಕ್ಕೆ ಈಗ ಏನೇನೋ ತೊಡಕುಗಳು ಭಾಳ ಆಗ್ಬಿಟ್ಟಾವ. ಈಗ ಸುಮಾರು ನೋಡಿರಿ ಎಪ್ಪತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿದ್ದು ಅದಕ್ಕೆ ಸರ್ಕಾರ, ಎಪ್ಪತ್ತೆಂಟು. ಅದು ಯಾರ ಮನಸ್ಸಿನಾಗಿರಲಿಲ್ಲ, ಏನೇನೋ ಮಾಡಿ ನಾ ಮಾಡಿಸ್ದೆ. ಈಗ ಅದು ಒಂದು ಟ್ರೈನ ನಿಲ್ಲಿಸಬೇಕು, ಅವರು ಟ್ರೈನ್ ನಿಂದ್ರಿಸ್ಲಕ್ಕ ಇದು ತೊಂದರೆ ಆಗ್ಲಕತ್ತದ ಅಂತ ಹೇಳ್ತಾರೆ. ಎಲ್ಲರ ಡೈವರ್ಟ್ ಮಾಡಬೇಕು ಅಂದ್ರೆ ಈ ಕಡೆ ಮಂದಿಗೆ ತೊಂದರೆ ಆಗ ಒಟ್ಟಾರೆ ಒಟ್ಟಾರೆ ಒಂದು ಹದಿನೈದು ದಿವಸ ಒಳಗಾಗಿ ಆ ಸಂಪೂರ್ಣ ಕೆಲಸ ಮುಗಿದು ಹೋಗ್ತಾರೆ. ರೋಡ್ ಅದೆಲ್ಲ ಮುಗಿದ, ಬರೀ ಇವು ಲಿಫ್ಟ್ ಮಾಡಿ ಮ್ಯಾಲೆ ಹಾಕಬೇಕು. ಆ ಮ್ಯಾಲೆ ಹಾಕಬೇಕಂದ್ರೆ ಒಂದು ದಿವ್ ಒಂದು ದಿವಸ ಟ್ರೈನ್ಗಳೆಲ್ಲನೂ ಸ್ಟಾಪ್ ಮಾಡಬೇಕಾಗ್ತದೆ. ಅದಕ್ಕಾಗಿ ಯಾಕಂದ್ರೆ ಈ ಎನ್ ಟಿ ಪಿ ಸಿದು ಒಂದು ಪ್ರಾಬ್ಲಮ್ ಅದಲ್ಲ, ಈ ಕೋಲು ಈ ಕದ್ದಿಲ್ ಕಲ್ಲಿದ್ದಲಿ ಟ್ರಾನ್ಸ್ಪೋರ್ಟೇಷನ್ನೇ ಮೇಜರ್ ಅದ. ಸುಮಾರು ಸುಮಾರು ಒಂದು ಇಪ್ಪತ್ತು ಗೂಡ್ಸ್ ಟ್ರೈನ್ ಡೈಲಿ ಅಡ್ಡಾಡ್ತಾವೆ, ಹದಿನ ಹದಿನೈದು ಹದಿನೈದು ಟ್ರೈನ್ ಅಡ್ಡಾಡ್ತಾವೆ. ಹೀಗಾಗಿ ಅದು ತೊಂದರೆ ಆಗ್ಯದ. ಅದಕ್ಕಾಗಿ ಒಂದು ಸ್ವಲ್ಪ ಈ ಒಂದು ಹದಿನೈದು ದಿವಸ ಖಂಡಿತ ಆಗ್ತದೆ ಅಂಥೇಳಿ ನನಗೆ ಹೇಳ್ಯಾರ ಅವರೆಲ್ಲ. ನಾನು ಭಾಳ ಬೆನ್ನತ್ತೀನಿ ಅದಕ್ಕೆ. ಈಗ ಮಂದಿ ಕೈಲಿ ಬೈಸ್ಕೊಂಡು ಸಾಕಾಗ್ಯದ ನನಗೂ ಅದು. ಒಟ್ಟಾರೆ ಅಂದ್ರೆ ನೀವು ಅದು ಡಿಟೇಲಾಗಿ ಹೇಳೋದು ಬೇಡ. ಒಂದು ಸಾವಿರ ಕಿಲೋಮೀಟ್ರ್ ಮಂಜೂರಾತಿ ಮಾಡಿಕೊಟ್ಟಾರೆ ಕೇಂದ್ರ ಸರ್ಕಾರ ಈ ಹತ್ತು ವರ್ಷದಲ್ಲಿ. ಒಂದು ಸಾವಿರ ಕಿಲೋಮೀಟ್ರ್ ಸುಮಾರು ಐದುನೂರ ಐದು ಸಾವಿರದ ಏಳ್ನೂರ ಅರವತ್ತಾರು ಕೋಟಿ ರೂಪಾಯಿ ಮಂಜೂರಾತಿ ಮಾಡ್ಯಾರ ಒಟ್ಟು ಒಂದು ಸಾವಿರ ಕಿಲೋಮೀಟ್ರ್. ಅದು ಡಿಟೇಲಾಗಿ ಮತ್ತು ನಾ ನಾಳೆ ಇಂಡಿನಲ್ಲಿ ಹೇಳಬೇಕು ಅಂತ ಮಾಡೀನಿ, ನಾನು ಎಲ್ಲನೂ ಹೇಳ್ತೀನಿ. ಇನ್ನೊಂದು ಸಲ ಮತ್ತೆ ಬೇಕಾರೆ ನಾನು ನಾವು ಇಲ್ಲೇ ನಮ್ಮ ಬಿಜಾಪುರದಲ್ಲಿ ಕೂಡೋಣ. ಇದು ಮಹಾರಾಷ್ಟ್ರ ಗಡಿ ಮುರುಮದಿಂದ ನೋಡ್ರಿ, ಅದು ಅಲ್ಲಿದಿಂದ ಮುರುಮದಿಂದ ಪ್ರಾರಂಭವಾಗಿ ಮಾಶಾಳ, ಕರಜಗಿ, ಇಂಡಿ, ಅಥರ್ಗಾ, ನಾಗಠಾಣ ನಾಗಠಾಣ ರ ಹೊರವರ್ತುಲ ರಸ್ತೆಗಳು ಅಂದ್ರೆ ಇವೆಲ್ಲ ಬೈಪಾಸ್ ಮಾಡಿದೆವು ರೀ. ನಮ್ಮ ಅಥರ್ಗನೂ ಬೈಪಾಸು, ಆಮೇಲೆ ನಾಗಠಾಣನೂ ಬೈಪಾಸ್ ಮಾಡಿದೆವು. ಅದು ಇಂಡ್ ಇಂಡಿನೂ ಬೈಪಾಸು, ಇಂಡಿನೂ ಮೇಜರ್ ರೀ ಅದು. ಇಂಡಿನೂ ಬೈಪಾಸ್, ಇಂಡಿ ಆದರೆ ರೂಗಿ ಆಗಲಿಲ್ಲ. ರೂಗಿಗೆ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ಅದು ಬೈಪಾಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಕನಿಷ್ಠ ಐದುನೂರು ಮೀಟ್ರ್ ದೂರ ಇರಬೇಕು ರೋಡ್ ಅಂತ ಹೇಳ್ತಾರೆ, ಆ ರೀತಿ ಇಲ್ಲ. ಅದಕ್ಕಾಗಿ ಆ ಟೆಕ್ನಿಕಲ್ ಪ್ರಾಬ್ಲಮ್ ಎಲ್ಲ ಅದೊಂದು ಉಳಿತು. ಆದರೆ ಇಂಡಿ, ಅಥರ್ಗಾ ಮತ್ತು ನಾಗಠಾಣ ಮಾತ್ರ ಬೈಪಾಸ್ ಆಗ್ತಾವೆ ಮೂರು. ಒಟ್ಟು ಒಂದುನೂರ ಎರಡು ಕಿ ಎರಡು ಕಿಲೋಮೀಟ್ರ್ ಇದ್ದು ನಾಲ್ಕು ಇದಕ್ಕೆ ಬೃಹತ್ ಸೇತುವೆಗಳು ಬರ್ತಾವೆ ಈ ರೋಡಿಗೆ. ನಾಲ್ಕು ಬೃಹತ್ ಸೇತುವೆಗಳು, ಆಮೇಲೆ ಹತ್ತು ಕಿರಿ ಸೇತುವೆಗಳು, ಒಂದುನೂರ ಎಪ್ಪತ್ತೈದು ಕಲ್ವರ್ಟ್ಸ್ಗಳು ಒಳಗೊಂಡಿರುತ್ತದೆ. ಅಂದಾಜು ಮೊತ್ತ ಒಂಬೈನೂರ ಒಂಬ nine hundred and eighty four crores ಇದಕ್ಕೆ ಅಂದಾಜು ಕೋಟಿ ರೂಪಾಯಿ ಆಗುತ್ತದೆ. ಹಾಗೂ ರಸ್ತೆ ನಿರ್ಮಾಣ ಮಾಡಲು ಎರಡು ವರ್ಷ ಕಾಲಾವಧಿ ಇರುತ್ತದೆ. ಎರಡು ವರ್ಷ ಕಾಲಾವಧಿ ಅದಕ್ಕೆ. ಮಹಾರಾಷ್ಟ್ರದಿಂದ ಮುರು ಮುರುಮದಿಂದ ವಿಜಯಪುರದವರು ಸುಭಾಷ್ ಚಂದ್ರ ಬೋಸ್ ವೃತ್ತವರೆಗೆ ಸಂಚರಿಸಲು ತಗಲುವ ಅಂದಾಜು ಸಮಯ ಒಂದು ಗಂಟೆ ಮೂವತ್ತು ನಿಮಿಷ ಆಗ್ತದೆ ಅಂತ ಹೇಳ್ತಾರೆ ಅಲ್ಲಿಂದ ಬರೋಕ್ಕೆ. ಒಟ್ಟಾರೆ ಇದೇನು ಎಲ್ಲ ದೇವ್ರ ಪುಣ್ಯದಿಂದ ನಮಗೆಲ್ಲರಿಗೂ ಅನುಕೂಲ ಆಗ್ತದೆ ಜನರಿಗೆ. ನೋಡ್ರಿ, ಎಲ್ಲೋ ಈಗ ಇದಕ್ಕೆ ಹೋಗ್ಬೇಕಪ್ಪ ಮಹಾರಾಷ್ಟ್ರಕ್ಕೆ, ಎಲ್ಲರೂ ಈ ಕಡೆ ಹೋಗ್ಬೇಕಾತಂದ್ರೆ ಎಲ್ಲೆಲ್ಲೋ ಸುತ್ತ ಆಗಿ ಹೋಗ್ಬೇಕಾಗ್ತೀವಿ. ಅಗದಿ ನಮ್ಮ ಈ ರೋಡ್ ಆಗೋದ್ರಿಂದ ಸರಳ. ಈ ರೋಡಿನ ಕತೆ ಏನಾದರೂ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ. ಈ ರೋಡ ಮೊದಲು ಹೀಗೆ ಇರಲಿಲ್ಲ. ಗಡ್ಕರಿ ಸಾಹೇಬ್ರು ಏನು ಮಾಡಿದರು, ಇಂಡಿ ಇಂಡಿ ತಂದು ಜಳಕಿ ಕೂಡಿಸಿ ಬಿಟ್ಟು ಬಿಟ್ಟಿದ್ರು. ಆದ್ರೆ ಅದು ಗೊತ್ತಾಯಿತು ನನಗೆ. ಗೊತ್ತಾದ ಮೇಲೆ ನಾನೇ ಸ್ವತಃ ಒಂದು ಲೆಟ್ರ್ ತೊಗೊಂಡು ಹೋಗಿ ಜಗಳ ಮಾಡಿದೆ. ನೋಡಿ ಸ್ವಾಮಿ, ಅಲ್ಲಿ ನ್ಯಾಷನಲ್ ಹೈವೇ ಆಲ್ರೆಡಿ ಅದ, ನೀನು ಅಲ್ಲಿ ನಾ ಇದ್ದಲ್ಲೇ ಮಾಡಿದ್ರೆ ಪ್ರಯೋಜನ ಏನು? ನೀನು ಅದನ್ನೇ ಸ್ವಲ್ಪ ಇಂಡಿ ಮೇಲಿಂದ ಡೈವರ್ಟ್ ಮಾಡಿದ್ರೆ ಅಥರ್ಗ ನಾಲ್ಕಣ ಇವೆಲ್ಲ ನನ್ನ ಊರದು, ಅಥರ್ಗ ನಾನು ಹುಟ್ಟಿದ ಊರ, ಅಲ್ಲಿ ಆಗಬೇಕು ಅಂಥೇಳಿ ಒತ್ತಾಯ ಮಾಡ್ದಲ್ಲೇ ನಕ್ಕು ಅದರ ಮೇಲೇ ಬರೆದ್ಬಿಟ್ರು ಸ್ಯಾಂಕ್ಷನ್ ಅಂಥೇಳಿ. ಇಲ್ಲಾಂದ್ರೆ ಅದು ಬಂದು ಜಳಕಿ ಕೂಡಿಸಿ ಸ್ಟ್ರೇಟ್ ಬಂದುಬಿಡೋದು. ಆದರೆ ಅದನ್ನೊಂದು ಸ್ವಲ್ಪ ಏನೇನೋ ಭಾಳ ರಿಕ್ವೆಸ್ಟ್ ಮಾಡಿ ಅದನ್ನು ಡೈವರ್ಟ್ ಮಾಡಿ ನಾನು ನಮ್ಮೂರು ಆತದ ಇರಲಿ ಅಲ್ಲಿ ಒಂದು ಅಂಥೇಳಿ ನಾನು ಆ ಕಡೆ ಹಾಕ್ಸ್ಕೊಂಡು ಬಂದೆ, ಪ್ರಯಾಸ ಮಾಡಿ. ಹ್ಞೂ
ಇದು ನಾಗ್ಟಾನಿಂದ ಏರ್ಪೋರ್ಟಿಗೆ ಕನೆಕ್ಟಿವಿಟಿ ಕೊಡಬೇಕು ಅಂತ ಲಾಸ್ಟ್ ಅದೈತೆ.
ಅದು ಅದು ಐತಲ್ರಿ, ಅಲಿಯಾ ಅಲಿಯಾಬಾದ್ ಟು ನಾಗ್ತಾನ ಏರ್ಪೋರ್ಟಿಗೆ ಕನೆಕ್ಷನ್ ಅದ. ಅದು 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 ಇದ್ರಾಗ ಬರೋದಿಲ್ಲ, ಅದು ಸಪ್ರೇಟ್ ರೋಡ್ ಅದ ರೀ. ಒಂದು ಸ್ಟೇ ಸ್ಟೇಟ್ ಗೌರ್ಮೆಂಟದು ಸಪ್ರೇಟ್ ರೋಡ್ ಅದ. ಅದನ್ನು ಅದನ್ನು ಮಾಡ್ತಾರೆ ರೀ ಅದನ್ನು. ಹ್ಞೂ.